ಸ್ನೇಹಿತರ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಖ್ಯಾತಿಯ ನಟಿ ಹರ್ಷಿತಾ ಸಂದೀಪ್ ಆಚಾರ್ ದಂಪತಿ ಪೋಷಕರಾಗಿ ಬಡ್ತಿ ಪಡೆಯುತ್ತಿದ್ದಾರೆ. ಮಗುವಿನ ನಿರೀಕ್ಷೆಯಲ್ಲಿರುವ ನಟಿ ಹರ್ಷಿತಾ ಅವರ ಬೇಬಿ ಬಂಪ್ ಫೋಟೋಗಳು ಇಲ್ಲಿವೆ. ಇವರು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನ ಬಿಟ್ಟಿದ್ದು ಇದೇ ಕಾರಣಕ್ಕೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಗಂಗಾ ಪಾತ್ರವನ್ನ ನಿಭಾಯಿಸುತ್ತಿದ್ದರು ನಟಿ ಹರ್ಷಿತಾ. ಒಳ್ಳೆಯ ಸೆನ್ಸ್ ಆಫ್ ಹ್ಯೂಮರ್ ಹೊಂದಿರುವ ನಟಿ ಹರ್ಷಿತಾ ಮಜಾ ಭಾರತ ಕಾರ್ಯಕ್ರಮದಲ್ಲೂ ಸ್ಪರ್ಧಿಸಿದ್ದರು. ಈ ವೇಳೆ ಬರಹಗಾರರ ಸಂದೀಪ್ ಆಚಾರ್ ಹರ್ಷಿತಾ ಮಧ್ಯೆ ಪ್ರೀತಿ ಚಿಗುರಿತು. ಮನೆಯವರ ಸಮ್ಮತಿ ಪಡೆದು ದಾಂಪತ್ಯ ಬದುಕಿಗೆ ಕಾಲಿಟ್ಟ ಸಂದೀಪ್ ಆಚಾರ್ ಹರ್ಷಿತಾ ದಂಪತಿ ಇದೀಗ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಹೌದು ಸ್ನೇಹಿತರ, ನಟಿ ಹರ್ಷಿತಾ ಇದೀಗ ತುಂಬು ಗರ್ಭಿಣಿ. ಪ್ರೆಗ್ನೆನ್ಸಿ ಆಗಿದ್ರಿಂದ ವಿಶ್ರಾಂತಿಯ ಅಗತ್ಯವಿದ್ದ ಕಾರಣ ಶ್ರಾವಣಿ ಸುಬ್ರಹ್ಮಣ್ಯ ಹಾಗೂ ರಾಧಿಕಾ ಸೀರಿಯಲ್ಗಳಿಂದ ನಟಿ ಹರ್ಷಿತಾ ಹೊರಬಂದರು. ತಾಯಿ ಆಗುತ್ತಿರುವ ನಟಿ Harshita baby bump photo shoot ಮಾಡಿಸಿಕೊಂಡಿದ್ದಾರೆ. ಫೋಟೋಗಳು ಇಲ್ಲಿವೆ ನೋಡಿ. ಕನ್ನಡದ ನಟಿ ಹರ್ಷಿತಾ ಇದೀಗ ತುಂಬು ಗರ್ಭಿಣಿ. ಪುಟಾಣಿ ಕಂದಮ್ಮನ ನಿರೀಕ್ಷೆಯಲ್ಲಿದ್ದಾರೆ ಹರ್ಷಿತಾ ಸಂದೀಪ್ ಆಚಾರ್. ಹರ್ಷಿತಾ ಹಾಗೂ ಸಂದೀಪ್ ಆಚಾರ್ ಪರಸ್ಪರ ಪ್ರೀತಿಸಿ ಮದುವೆಯಾದ ಜೋಡಿ. ಇತ್ತೀಚೆಗಷ್ಟೇ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನಿಂದ ನಟಿ ಹರ್ಷಿತಾರವರು ಹೊರಬಂದರು. ಅದಕ್ಕೆ ಕಾರಣ ಹರ್ಷಿತಾ ಅವರ ಪ್ರೆಗ್ನೆನ್ಸಿ. ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ರಾಧಿಕಾ ಸೀರಿಯಲ್ನಲ್ಲೂ ಹರ್ಷಿತಾ ಅಭಿನಯಿಸುತ್ತಿದ್ದರು. ಗರ್ಭಿಣಿಯಾದ ಮೇಲೆ ರಾಧಿಕಾ ಸೀರಿಯಲ್ನಿಂದ ಹರ್ಷಿತಾ ಆಚೆ ಬಂದರು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಹರ್ಷಿತಾ ನಟಿಸುತ್ತಿದ್ದರು. ಆದರೆ ಏಕಾಏಕಿ ಗಂಗಾ ಪಾತ್ರಕ್ಕೂ ಹರ್ಷಿತಾ ಗುಡ್ ಬೈ ಹೇಳಿದರು. ಪೋಷಕರಾಗಿ ಬಡ್ತಿ ಪಡೆಯುತ್ತಿರುವ ಹರ್ಷಿತಾ ಸಂದೀಪ್ ಆಚಾರ್ ದಂಪತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯಗಳ ಮಹಾಪೂರವೇ ಹರಿದು ಬರುತ್ತಿದೆ. ಸೊ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.